ಸೊ ಕಾರ್ಯಸಿದ್ಧಿ ಆಂಜನೇಯ ಟೆಂಪಲ್ ಪ್ರಸಾದ ಟೇಸ್ಟ್ ಅಂತೂ ಚಲೋ ಇರ್ತೈತಿ. ಬಿಜಾಪುರ್ನಾಗ ಹದಿನೈದು ರೂಪಾಯಿ, ಹತ್ತು ರೂಪಾಯಿನ ಕಾಫಿ ಕುಡಿದು ಹೋಗ್ತೀವಿ.
ನಮ್ಮ ಚಲೋ ಇರ್ತೈತಿ.
ಹೆಂಗದ? ಚಲೋ ಅದ ಟೇಸ್ಟ್?
ರಾಮ ಹುಡುಕಿದ ಸೀತೇನ.
Hey guys and welcome back to my channel. So ಇವತ್ತು ಡೇ ಟು ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ವಿತ್ ನೇತ್ರ. ಇವತ್ತೆಲ್ಲ ಹೋಗೋದು ಪ್ಲ್ಯಾನ್ ಅದ ಅಂದ್ರೆ ಕಾರ್ಯಸಿದ್ಧಿ ಆಂಜನೇಯ. ಸೊ ಫಸ್ಟ್ ಟೆಂಪಲಿಗೆ ಹೋಗ್ತೀವಿ. ಟೆಂಪಲ್ ಆದಮೇಲೆ ನಮಗೆ ಎಮ್ ಜಿ ರೋಡ್ ಇಲ್ಲ ಕಬ್ಬನ್ ಪಾರ್ಕ್ ಹೋಗೋದು ಪ್ಲ್ಯಾನ್ ಅದ, ಬಟ್ not sure. ಇವೆರಡರೊಳಗೆ ಒಂದು ಪ್ಲೇಸಿಗೆ ಹೋಗ್ತೀವಿ. First Karyasidhi Anjaneya within one o'clock close ಆಗ್ತೈತಿ. ಹೋಗಿ ಬರಬೇಕು, ಡೈರೆಕ್ಟ್ ಮೆಟ್ರೋ ಕನೆಕ್ಟಿವಿಟಿ ಅದ. ಸೊ ಇವಾಗ ಎತ್ತೀವಿ, ರೆಡಿಯಾಗಿ ನಾವು ಜಲ್ದಿ ಆದಷ್ಟು ಜಲ್ದಿ ಸ್ಟಾರ್ಟ್ ಮಾಡಬೇಕು. So without any further ಇಲ್ಲಿ let's get started.
ಹಾ, ಆಲ್ ಸೆಟ್.
ಹಾಂ, ಆಯ್ತಾಯ್ತು, ಸೆಟ್.
ನಡಿ, ಟೈಮ್ ಆಗ್ಯದ, ಜಲ್ದಿ ಹೋಗೋಣ.
ಗೈಸ್ ಬರ್ರಿ
ಸೊ ನಮ್ಮ ಹುಡುಗಿ ರೆಡಿ ಆಗ್ಯಾಳ for temple with traditional outfit.
ಬರ್ರಿ, ಈಕೆ ರೆಡಿ ಆಗಕ್ಕೆ ಬಿಡಲ್ಲ ನನಗೆ.
ಇಲ್ಲಪ್ಪ, ನಾನಂತೂ ಸಫಿಶಿಯಂಟ್ ಟೈಮ್ ಕೊಟ್ಟೀನಿ, ಆಕಿನೇ ಏನ ರೆಡಿ ಆಗಿಲ್ಲ.
ಸೊ ಬರ್ರಿ, ಬಡ ಬಡ ಕಾರ್ಯಸಿದ್ಧಿ ಆಂಜನೇಯ ಈಕಿ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಹೋಗಿ ಬರ್ತೀವಿ. ಇವಾಗ ನಾವು ದೀಪಾಂಜಲಿ ನಗರ್ ಮೆಟ್ರೋ ಸ್ಟೇಷನ್ಗೆ ಬಂದು ಅಲ್ಲಿಂದ ಆಟೋ ಬುಕ್ ಮಾಡ್ಕೊಂಡು ಕಾರ್ಯಸಿದ್ಧಿ ಆಂಜನೇಯ ಟೆಂಪಲ್ಗೆ ಹೊಂಟೀವಿ. ಇಲ್ಲಿಂದ just one point five kilometre ಅಷ್ಟೇ. ಒಂದಕ್ಕೆ ಟೆಂಪಲ್ ಕ್ಲೋಸ್ ಆಗ್ತೈತೆ ಅಂತ ಹೇಳತ್ತಾರ. ನಾವು ಸ್ವಲ್ಪ ಲೇಟ್ ಆಗಿ ಬಂದ್ವಿ. ಚಲೋ ದರ್ಶನ ಸಿಕ್ಕ ಸಾಕು. ಸೊ ಅದಿಷ್ಟು ಮುಗಿಸ್ಕೊ ಅದಿಷ್ಟು ಮುಗಿಸ್ಕೊಂಡು ನೋಡ್ಬೇಕು, ಮತ್ತೆ ಎಲ್ರಿ ಹೋಗೋದಾಯ್ತು ಅಂದ್ರೆ ಹೋಗ್ತೀವಿ, ಇಲ್ಲ ಈವ್ನಿಂಗ್ ಹೋಗ್ತೀವಿ.
ಎಲ್ಲ ಈಗಿನ ಸಂಬಂಧ ಲೇಟ್.
ಇವತ್ತ ಶನಿವಾರ ಇರೋದ್ರಿಂದ ಸ್ವಲ್ಪ ಭಾಳ ರಶ್ ಇತ್ತು. ಇವಾಗ ಎಲ್ಲ ನಾವು ದರ್ಶನ ಅದು ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಇನ್ನೇನ ಪ್ರಸಾದ್ ತಗೊಂಡು ನಾವು ಹೋಗ್ತೀವಿ ರೂಮಿಗೆ. ಸೊ ಕಾರ್ಯಸಿದ್ಧಿ ಆಂಜನೇಯ ಟೆಂಪಲ್ ಪ್ರಸಾದ ಟೇಸ್ಟ್ ಅಂತೂ ಚಲೋ ಇರ್ತೈತಿ. ಹೆಂಗದ? ಚಲೋ ಅದ. ಹ್ಮ್ ಮೇಲ್ಕೋಟೆ ಪುಳಿಯೋಗರೆ ಇದು. ಇಲ್ಲಿ ನಾವು ಕಬ್ಬನ್ ಪಾರ್ಕಿಗೆ ಬಂದೇವಿ. ಎದಕ್ ಬಂದೇವಿ ಅಂದ್ರೆ ಪಾಸ್ತಾ ತಿನ್ಬೇಕಂತ ಬಂದೇವಿ. ಸೊ ಹಂಗೆ ಸ್ವಲ್ಪ ಏನ್ರೆ ಫೋಟೋ ಶೂಟ್ ಅದು ಮಾಡ್ಕೊಂಡು ಹೋಗ್ತೀವಿ. ಇಲ್ಲಿ ಮಾವಿನಕಾಯಿ ನಮ್ಮ ಫೇವ್ರೇಟ್.
ಶಿಲ್ಪಾನ್ ಫೇವ್ರೇಟ್.
ಸೊ ಇಲ್ಲೆಲ್ರಿ ಒಂದ್ ಇದು ಸಿಗ್ತೈತೆ ನೋಡ್ಬೇಕ. ಸೊ ಪಾಸ್ತಾ ಅಲ್ಲಿ ಸಿಗ್ತೈತಿ. ಆಕ್ಚುಲಿ ಪಾಸ್ತಾ ಟೇಸ್ಟ್ ಮಸ್ತ್ ಇರ್ತೈತಿ, ತೋರಿಸ್ತೀನಿ. ಸೊ ನೋಡ್ರಿ, ರೆಡ್ ಸಾಸ್ ಪಾಸ್ತಾ ಟೇಸ್ಟ್ ಅಂತೂ ಮಸ್ತ್ ಇರ್ತೈತಿ. ಸಾರಿ, ಸ್ಪೂನ್ ಮೇಲೆ ಇಟ್ಟೆ. ಟೇಸ್ಟ್ ಅಂತೂ ಚಲೋ ಇರ್ತೈತಿ. ಹೆಂಗದ? ಚಲೋ ಅದ ಟೇಸ್ಟ್. ರೆಡ್ ಸಾಸ್ ಇನ್ನು ವೈಟ್ ಸಾಸ್ ಇನ್ನೊಂದು ತೊಗೊಳೋಣ ಬೇಡ. ಸೊ ಗೈಸ್, ಟೇಸ್ಟ್ ಅಂತೂ ಮಸ್ತ್ ಇರ್ತೈತಿ. ಸೊ ನೀವು ಏನ್ರಿ ಇಲ್ಲಿ ಕಬ್ಬನ್ ಪಾರ್ಕ್ ಕಡೆ ಬಂದ್ರ ಇಲ್ಲೇ ಈ ಕಾರ್ಟ್ ಇರ್ತೈತಿ, ಇಲ್ಲಿ ಟ್ರೈ ಮಾಡ್ರಿ, ಚಲೋ ಅದ. ನಾ ಕಬ್ಬನ್ ಪಾರ್ಕಿಗೆ ಬರೋದು ಫಸ್ಟ್ ಟೈಮ್ ಇಲ್ಲಿ ಈಕಿನ ಜೊತೆ ಬಂದಿ ಬಂದೀನಿ. ನೋಡೋಣ ಹೆಂಗದ ಅಂತ. ಯಾಕೋ ಇಲ್ಲಿ ಬರಾಕ್ ಇಂಟ್ರೆಸ್ಟೇ ಬಂದಿಲ್ಲ ಕಬ್ಬನ್ ಪಾರ್ಕಿಗೆ. ಏನೊಂದು ಪಾರ್ಕ್ ಅಷ್ಟೇ ಅಲ್ಲ, ಹಂಗಾಗಿ.
ನೋಡೋಣ, ಎಕ್ಸ್ಪ್ಲೋರ್ ಮಾಡೋಣ ಕಬ್ಬನ್ ಪಾರ್ಕ್ ಯಾವ ಥರ ಅದ ಅಂತ. ಏನು ಜಸ್ಟ್ ಟ್ರೀಸ್ ಇರ್ತಾವ ಆ್ಯಂಡ್ ಇಲ್ಲಿ ಏನ್ರ ಕಮ್ಯುನಿಟಿ ಟೈಪ್ ಕಮ್ಯುನಿಟೀಸ್ ಬಂದಿರ್ತಾವ, ಅವ್ರು ಏನ್ರ ಮಾಡ್ತಿರ್ತಾರೆ ಅಷ್ಟೇ, ಇಲ್ಲೇನು ಮತ್ತಿಲ್ಲ.
ಇಷ್ಟೊತ್ತನ ನಾವಿಬ್ರು ಸೇರಿ ಇಲ್ಲಿ ಹಾಡ ಹಾಡಿದ್ವಿ. ಇನ್ನೊಂದು ಹಾಡ ಹಾಡೋಣ, ಯಾವ್ದು ಹಾಡ ಹಾಡೋಣ?
ಸಾಕು.
ಸೊ ಒಂದ್ ಯಾವ್ದ್ರೆ ಹಾಡ ಹಾಡೋಣ. ಹಾಡುವ ಬಾಬಾ ನದಿಯಲ್ಲಿ ಕೊಡುವುದು ಜಾಗ, ಈಗ ಕುಣಿಯುವ ಬಾಬಾ ಮಳೆ ಹನಿ ತರುವುದು ತಾಳ ಮೇಳ, ಪ್ರಕೃತಿಯು ಬರೆದ ಕವನವಿದು, ಮಮತೆಯ ಸೊಗಸಿನ ಪಲ್ಲವಿಯು, ಸುಂದರ ಸ್ನೇಹವಿದು, ಎಂಥ ಅನುಬಂಧ ಎಂಥ ಆನಂದ, ನಗು ಎಂದಿದೆ ಮಂಜಿನ ಬಿಂದು. ಗೈಸ್, ಈಕಿ ನೋಡ್ರಿ ನನ್ನ ಜೊತೆ ಹಾಡ ಹಾಡ್ತಾಳ ಅಂದ್ರೆ ಧ್ವನಿನೇ ಕೊಡ್ಸಿಲ್ಲ, ಸುಮ್ಮನೆ ಕೂತಾಳ. ನಮ್ಮ ಸಾಂಗ್ ಜೊತೆ ಒಂದು ಮೆಮೊರಿ ಏನಂದ್ರೆ, ನಾವು second P U C van ಒಳಗೆ ಕೂತ್ ಸಾಂಗ್ ಹಾಡ್ಕೋತ ಬರ್ತಿದ್ವಿ. ಆಮೇಲೆ ಇವನ್ ಕ್ಲಾಸ್ ಒಳಗೆ ಒಂದೊಂದ್ಸಲ ನಮ್ಮ ಲೆಕ್ಚರರ್ಸ್ ಅದು ಬರೋದು ಲೇಟ್ ಆಗಿತ್ತಂದ್ರೆ ನಾವು ಒಂದು ಬುಕ್ನಾಗ ಸಾಂಗ್ಸ್ ಅದು ಬರ್ದಿರ್ತಿದ್ವಿ, ಅದು ಹಾಡ್ಕೊಂತ ಕೂಡ್ತಿದ್ವಿ. ಅದು ಆಯ್ತು.
ಗುಡ್ ಓಲ್ಡ್ ಮೆಮರೀಸ್ ಅದೆಲ್ಲ.
ಎಲ್ಲೋ ಜಗಪ್ಪ ನಿನ್ನ ನಮ್ಮ ಕೃಷ್ಣ ಹುಡುಕಿದ ಭಾಮೇನ ರಾಮ ಹುಡುಕಿದ ಸೀತೇನ ನಿನ್ನ ಹುಡುಕ
ರಾಮ ಹುಡುಕಿದ ಸೀತೇನ ನಿನ್ನ ಹುಡ್ಕೋ ಮೀರಾ ಇವಳೇನಾ.
ಈ ಸಾಂಗ್ ಅಂತೂ ಕೇಳೇ ಬ್ಯಾಡ್ರಿ, ನನಗಂತೂ ಇಷ್ಟ ಇಷ್ಟ ಆಗ್ತೈತಿ. ಸೊ ನಮ್ಮಿಬ್ಬರದು ಸಾಂಗ್ ಸೆಲೆಕ್ಷನ್ ಆಲ್ಮೋಸ್ಟ್ ಸೇಮ್. ನಾವ್ ಈಗಿನ ಹುಡುಗ್ಯಾರ ಟೈಪ್ ಸ್ವಲ್ಪ ಅವು ಏನೇನೋ ಎಂಥವ್ ಎಂಥವು ಸಾಂಗ್ ಬರ್ತಾವ, ಆ ಕಿಸಿ ಕಿಸಿಗುತ್ತೋ ಏನೋ ಅಂಥವೆಲ್ಲ ಸಾಂಗ್ಸ್ ನಮ್ಗೆ ಇಷ್ಟ ಆಗಂಗಿಲ್ಲ. ಕನ್ನಡ ಓಲ್ಡ್ ಹಿಟ್ ಸಾಂಗ್ಸ್ ನಮಗೆ ಇಷ್ಟ ಆಗ್ತಾವ. ಸೊ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡ್ರಿ ನಮ್ಮ ಸಾಂಗ್ಸ್ ಕಮೆಂಟ್ ಸೆಕ್ಷನ್ ಒಳಗೆ. ಸೊ ಗೈಸ್, ಇಲ್ಲೇ ಒಂದು ಎರಡು ಕಾಫಿ ತಗೊಳತ್ತೀವಿ. ಹೆಂಗೆ ಅನಿಸ್ತದೆ ನಿಮ್ಗೆ? ಎಷ್ಟಾಯ್ತು ಕಾಫಿಗೆ? Forty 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 rupees twenty ರುಪೀಸಿಗೆ one coffee Cubbon park ಒಳಗೆ. ಟೇಸ್ಟ್ ಹೆಂಗದ ಅಂದ್ರ ಹ್ಮ್ ಓಕೆ, ನಾರ್ಮಲ್ ಕಾಫಿ ಇದ್ದಂಗೆ ಅದ. ಅದ್ರಾಗ ಈ ನೇಚರ್ ಒಳಗ ಕಾಫಿ ಕುಡಿದ ಮಜಾನೇ ಬ್ಯಾರೆ. ನೋಡ್ರಿ ಗೈಸ್, ಇಷ್ಟೊತ್ತನ ಇಲ್ಲಿ ಪಾರ್ಕ್ ಒಳಗ್ ಕೂತು ಎಲ್ಲ ಸಾಂಗ್ಸ್ ಅದು ಹಾಡದ್ವಿ, ಸ್ವಲ್ಪ ರೆಕಾರ್ಡ್ ಅದ್ ಮಾಡ್ಕೊಂಡ್ವಿ. ಸೊ ಇಲ್ಲೇ ಕಾಫಿ ಮಾರೋರ್ ಬಂದಿದ್ರ, ಕಾಫಿ ತಗೊಂಡ್ವಿ ಎರಡು. ಎಷ್ಟು forty rupees Cubbon park ಒಳಗೆ ಏನ್ ಲೆಕ್ಕ ಐತಿಲ್ಲ ಅದು.
Forty rupees coffee.
ಬಿಜಾಪುರ್ನಾಗ ಹದಿನೈದು ರೂಪಾಯಿ ಹತ್ತು ರೂಪಾಯಿನ ಕಾಫಿ ಕುಡಿದು ಹೋಗ್ತೀವಿ.
ನಮ್
ಸೊ ಕಾಫಿ not bad. ಅದ್ರಾಗ ಹಿಂಗ ಟ್ರೀಸ್ ಕೆಳಗ್ ಕೂತು ಕಾಫಿ ಕುಡಿ ಮಜಾನೇ next level.
ಬೇರೆ next level, feel so good.
So more than me ಈ ಥರ ಹೇಳ್ಬೇಕು, ಹೆಂಗ ಅನ್ಸತೈತಿ ಕಬ್ಬನ್ ಪಾರ್ಕ್?
ಮಸ್ತ್.
ಪೀಸ್ ಐತಿ.
ಇವತ್ತೇ ಫಸ್ಟ್ ಟೈಮ್ ನಾ ಕಬ್ಬನ್ ಪಾರ್ಕ್ ಬಂದಿದ್ದು.
ಗ್ರೀನ್ರಿ. ನಮ್ಮೂರಾಗೆಲ್ಲ ಇಷ್ಟು ಗ್ರೀನ್ರಿ ಸಿಗಲ್ಲ.
Green ಸಿಗಂಗಿಲ್ಲ.
Bengaluru green city.
Actually M G road ಹೋಗಬೇಕು ಅನ್ನೋದು ಪ್ಲಾನ್ ಇತ್ತು, ಬಟ್ ಎಮ್ ಜಿ ರೋಡ್ಗಿಂತ ಕಬ್ಬನ್ ಪಾರ್ಕ್ ಬೆಟ್ರ್ ಅನ್ನಿಸ್ತು. ಸೊ ಬಂದೇವಿ. ನಿಮಗೂ ಏನ್ರೆ ವೀಕೆಂಡ್ ಚಂದ ಟೈಮ್ ಸ್ಪೆಂಡ್ ಸ್ಪೆಂಡ್ ಮಾಡ್ಬೇಕು ಅನ್ನೋದಿದ್ರೆ you can come to Cubbon Park. ನಾವು ಏನು ಮಾಡಿಲ್ಲ, ಜಸ್ಟ್ ಸ್ವಲ್ಪ ಸಾಂಗ್ಸ್ ಹಾಡಿದ್ವಿ, ಕಾಫಿ ಕುಡಿದ್ವಿ, ಸ್ವಲ್ಪ ಮಾತಾಡಿದ್ವಿ. ಬರೀ ನಮ್ಮ ಸಾಂಗ್ಸ್ ಫೋಟೋ ಇದ್ರಾಗ ಹೋಯ್ತು Cubbon Park. So it was nice experience.
So guys, ಇವಾಗ ನಾವು ಫೈನಲಿ ರೂಮ್ ಅದು ರೀಚ್ ಆದ್ವಿ. ಬಂದು ಸ್ವಲ್ಪ ಫ್ರೆಶ್ ಅಪ್ ಅದು ಆಗಿ ಕುಂತೀವಿ. It was a nice day actually with Netra. Karyasiddhi Anjaneya ಮತ್ತು ಕಬ್ಬನ್ ಪಾರ್ಕ್ ಹೋಗಿದ್ವಿ. We enjoyed. So ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಈ ವ್ಲಾಗ್ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿರಿ. Meet you in next vlog. Take care.